ನಮಸ್ಕಾರ ರೀ ಎಲ್ಲರಿಗೆ, welcome back to Chaitra Kalal YouTube channel. ಇವತ್ತು Chaitra Kalal ಕಾಣಿಸಲಗಳಂತ ಹೇಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಆಕಿಂದ ಯೂಟ್ಯೂಬ್ ಚಾನಲ್ ಹೈಜಾಕ್ ಮಾಡಿದ್ನ ಇವತ್ತು. ಯಾಕಂದ್ರೆ ಆಕಿ ಸ್ವಲ್ಪ ಆಕಿಂದ ಸ್ಕೂಲ್ ವರ್ಕ್ನಾಗ ಬ್ಯುಸಿ ಹಳ, ಅದಕ್ಕೆ ನನಗೆ ಚಾಲು ಮಾಡಂತಂದಳ. ಸೊ ನಾನೇ ಸ್ಟಾರ್ಟ್ ಮಾಡ್ಲಿತ್ತೀನಿ ಇವತ್ತು. ಬಟ್ ನಾ ಏನು ಮಾಡ್ಲಿತ್ತೀನಿ ಇವತ್ತು, ಇವತ್ತು ನಾ ಚಪಾತಿ ಮಾಡ್ಬೇಕಂತ ಅಂದ್ಕೊಂಡೀನಿ. ನೋಡಂಬರ್ರಿ ನಾ ಭೀ ಹೆಂಗೆ ಮಾಡ್ತೀನಿ ಚಪಾತಿ ಅಂತ. ರೌಂಡನ್ನು ಬರಂಗಿಲ್ಲ, ಬಟ್ ಮಾಡ್ತೀನಿ ಹೆಂಗೋ ಒಂದು, ಬಟ್ ಚಂದ ಆಗ್ತದೆ. ನೋಡಂಬರ್ರಿ. ಫೋನ್ ಐತಿ ಇಲ್ಲಿ ಇಟ್ಟಿನಿ ರೀ, ಆಕಿ ಬರತನ ಫೋನ್ ಇದು ಇಲ್ಲೇ ಇಟ್ಕೇಸಿಂದ ಮಾಡ್ತೀನಿ ಚಪಾತಿ. ಫಸ್ಟ್ ಗ್ಯಾಸ್ ಕ್ಲೀನ್ ಮಾಡ್ಕೊಲಿತ್ತೀನಿ, ಮತ್ತು ಆಮೇಲೆ ಗಲೀಜು ಆಗ್ತದೆ ಗೊತ್ತೇ ಅದ, ಬಟ್ ಅಂದ್ರೂ ಭೀ ಸ್ವಲ್ಪ ಕ್ಲೀನ್ ಮಾಡಮ್. ಇವತ್ತು ಇವತ್ತು ನಮ್ಮ ಮಮ್ಮಿ ನಮ್ಮ ಅಕ್ಕ ಕಲ್ತು ನನಗೆ ಕೆಲಸ ಹಚ್ಚಾರ, ಮನ್ಯಾಗ ಸಣ್ಣಕ್ಕಿನ ನನಗೆ ಕೆಲಸ ಹಚ್ಚಾರ ಅಂದ್ರೆ ಏನು ಹೇಳ್ಬೇಕು ಈಗಿಂತ ಮಂದಿ, ಏನೂ ಹೇಳೋಕ್ಕಾಗಂಗಿಲ್ಲ. ಸುಮ್ಮ ಮಾಡಬೇಕೇ, ಮನೆ ಸಣ್ಣ ಮಗಳು ಅಂತಂದ್ರೆ ಎಲ್ಲ ಕೆಲಸ ಹಚ್ಚೋದೇ ಇರ್ತದೆ, ಸುಮ್ಮ ಮಾಡ್ಕೊತ ಹೋಗ್ತೀನಿ. ಜರ ಫ್ರಿಜ್ನಾಗ ಹಿಟ್ಟಿಟ್ಟಾರ, ಹಿಟ್ಟು ತೆಗಿತೀನಿ ಹೊರಗೆ. ತೆಗೆದೆ ನೋಡ್ರಿ ಹಿಟ್ಟ, ಬುಟ್ಟಾಗ ಇಟ್ಟಾರ ಮಮ್ಮಿ. ಯಾಕೆ ಇವತ್ತು ಬಲ್ಲಟೆ ಯಾವಾಗಲೂ ಬೊಗಡಿನಾಗ ಹಾಕಿಡ್ತಿರು. ಫ್ರಿಜ್ನಾಗ ಜರ ಜಾಸ್ತಿ ಜಾಗ ಕಂಡತ್ತಂದ್ರೆ ಹೆಂಗೆ ಅದಕ್ಕೆ ಏನರ ಒಂದು ಹೊತ್ತಿ ಕೇಸಿಂದ ಹೆಂಗೆ ಫ್ರಿಜ್ಜಿಗೆ ಫುಲ್ ಮಾಡ್ಬೇಕಂಬ ಇದ್ರನಾಗ ಇರ್ತಾರ. ಫುಲ್ ತಣ್ಣಗಾಗ್ಯದ, ಈಗ ಮುಟ್ಲಕನ ಅಸ್ತನ ಕೊಡಂಗೇ ಇಲ್ಲಿದು. ಅಸ್ತನ ಅದು ಜರ ಒಂದು ಎರಡು ನಿಮಿಷ ಇದು ಆಗತ್ತನ ಒಣಗಿದ ಹಿಟ್ಟು ಸೋಸ್ಕೋತೀನಿ. ಆಯ್ತು, ಈಗ ಹಿಟ್ಟು ಸೋಸ್ಕೊಂಡಿನಿ. ಒಂದು ಬಟ್ಲಾನಾಗ ಈಗ ಎಣ್ಣೆ ತಕ್ಕೋತೀನಿ. ಈಗ ಎಣ್ಣೆ ಹಚ್ಕೆಸಿಂದು ಮಾಡಬೇಕಲ್ಲ. ಇವತ್ತು ನಮ್ಮ ಸ್ಕೂಲ್ನಾಗ ಇವತ್ತು ಭಾಳ ಅಂದ್ರೆ ಭಾಳ ಬೇಸರ ಬಂದದ್ರಿ ನಂಗೆ ಇವತ್ತು. ಒಟ್ಟ ನನಗೆ ಕೆಲಸ ಮಾಡೋದು ಇವತ್ತು ಮನಸ್ಸೇ ಇರಲಿಲ್ಲ, ನಂಗೆ ಭಾಳ ಬೇಸರ ಆಗ್ಯದ ಇವತ್ತು. ಅದೇ ಚುಟ್ಟಿ ಒಂದು ಸಮೀಪ ಹೊಂಟವ, ದಸರಾ ಚುಟ್ಟಿಗಳು ಯಾವಾಗ ಸಿಗ್ತಾವ ಯಾವಾಗಿಲ್ಲ, ಯಾವಾಗ ಸಿಗ್ತಾವ ಯಾವಾಗಿಲ್ಲ, ಅದೇ ಚಿಂತೆನಾಗಿದ್ದೀನಿ ಒಟ್ಟ. ಅದು ಹಾಗಾಗಿ ಒಟ್ಟ ಕೆಲಸ ಮಾಡ್ಲಕ್ಕೆ ಒಟ್ಟ ಮನಸ್ಸೇ ಹೊಂಟಿದ್ದಿಲ್ಲ ಇವತ್ತು. ಒಂದು ಬಂಡಲ್ ಸಿ ಸಿ ಮಾಡೋ ಸಲಕ್ಕೆ ಒಂದು ಹನ್ನೊಂದಕ್ಕೆ ಕುಂತೀನಿ, ಸಂಜೆ ಮೂರುವರೆಗೆ ಮುಗಿಸಿನ ಮಾಡೋದು, ಬರೀ ಫೋರ್ಟಿ ಪೇಪರ್ಸ್ ಮಾಡೋ ಸಲಕ್ಕೆ. ಅಷ್ಟು ಮಾಡ್ಲಕ್ಕೆ ಭೀ ಅಷ್ಟು ಟೈಮ್ ತೊಗೊಂಡಿನ ನಾ ಫಸ್ಟ್ ಟೈಮ್. ಇಲ್ಲಾಂದ್ರೆ ಒಂದಿಂದ ಎರಡು ಬಂಡಲ್ ಎರಡೂವರೆ ಬಂಡಲ್ ಮಾಡ್ತಿದ್ದೆ ನಾ. ಇವತ್ತು ಯಾಕೋ ಇಂಟ್ರೆಸ್ಟ್ ಇರಲಿಲ್ಲ ಮಾಡೋದು, ಹಾಗಾಗಿ ಏನೇನು ಮಾಡಲಿಕ್ಕೆ ಹೋಗಿಲ್ಲ. ಒಂದೊಂದು ಸಲ ಆಗ್ತದೆ ಹಾಗೆ, ಮಾಡ್ಬಾರ್ದಪ್ಪ ಹೋಲ್ ಬಿಡಪ್ಪ ಅನ್ಕೇಸಿ ಅನ್ನಿಸ್ತದ. ಗ್ಯಾಸ್ ಚಾಲು ಮಾಡೀನಿ ಈಗ.
ಅಮ್ಮ ಹಂಚ ಯಾವುದು? ಇದೇ ಜರ್ಮನ್ದು. ಮತ್ ದೋಸೆ ಹಂಚ ಅದ್ರ ಮೇಲೆ ಏನೋ ಬಗೆಹರಲ್ಲ ಅಂತ ನನಗ.
ಏವ್ವ, ಏನ್ ಸುದ್ದಿ ಹಚ್ಚಿದೆ,
ಬಟ್ ಕೆಲಸ ಬಂದು ಹೊಡಕಿ
ಏನ್ ಸುದ್ದಿ ಹಚ್ಚಿದಂತಿ?
ಮನ್ಯಾಗ ಸಣ್ಣಕ್ಕಿದ್ದಾಗ ಬಂದುಡ್ರಿ, ನಾ ದೊಡ್ಡ ಕೆಲಸ ಮಾಡ್ತೀನಲ್ಲ.
ಯಾಕೆ ಸ ದೊಡ್ಡೋರೇ ಮಾಡಬೇಕು, ಸಣ್ಣವ್ರು ಮಾಡಬಾರ್ದು ಅದಕ್ಕೆ ಏನ್ ಇರ್ತದೇನು?
ಸಣ್ಣಕ್ಕೆ ಬಂದು ಮನ್ಯಾಗ ದೊಡ್ಡವ್ರ ಇದ್ದ ಮ್ಯಾಗ ಸಣ್ಣವ್ರು ಮಾಡೋದ್ ಕೆಲಸ ಚಲೋ ಅನ್ಸ್ತದೇನು ಅನ್ಸಂಗಿಲ್ಲ? ನೀವು ಹೇಳ್ರಿ, ನೀವು ಏನು ಚಂದ ಅನ್ಸಂಗಿಲ್ಲ.
ಎಲ್ಲ ಚಲೋ ಅನಸ್ತು, ಎಲ್ಲ ಚಲೋ ಅನಸ್ತು. ಯಾವಾಗ ಭೀ ದೊಡ್ಡೋರೇ ಸಣ್ಣವ್ರಿಗೆ ಅಡಿಗೆ ಮಾಡ್ಕೊಡ್ಬೇಕೇನು? ಒಂದೊಂದ್ಸಲ ಸಣ್ಣವ್ರು ಭೀ ಅವ್ರ ಅಕ್ಕದೇರಿ ಎಲ್ಲ ಅಡಿಗೆ ಅದು ಮಾಡ್ಕೊಡ್ಬೇಕು.
ಆ ಮತ್ತೆ ಎಲ್ಲ ಮಾಡ್ತೀವಿ ನಾವು ಬಿ. ಮಮ್ಮಿ ಬೆಲ್ಲೊಣಗಿ
ಅಲ್ಲಿ ಇರ್ತದ ನೋಡು, ಮ್ಯಾಲ ನೋಡು.
ಇಲ್ಲಿಟ್ಟ ಬೆಳಗ್ಗೆ ನಮ್ಮ ಮಮ್ಮಿ ಮಾಡ್ಕೇಸಿಂದ ಯಾವ ಜಾಗಕ್ಕೆ ಇಡ್ಬೇಕು ಆ ಜಾಗಕ್ಕೆ ಇಟ್ಟಿಲ್ಲ, ಇಲ್ಲಿಟ್ಟಾರ. ಮತ್ತಿದು ಡಬ್ಬಿ ಏನು ಹಿಂಗೆ ಸಿಗಿಸ್ಯಾರ ಅಂತ ಕೇಸಿ ಅನ್ಕೊಲಕ್ ಹೋಗ್ಬೇಡ್ರಿ, ಯಾಕಂದ್ರೆ ಅದು ಅದ ರಾತ್ರಿ ಟೈಮ್ ಅದು ಖುಲ್ಲಾ ಅದ, ಅದು ಫುಲ್ ಹಿಂಗೆ ರೌಂಡ್ ಖುಲ್ಲಾ ಅದ ಅದು.
ಪಾಯಿಂಟ್. ಹ್ಮ್ ದೊಡ್ಡದ ಭಾಳ ಜಾಗ ಅದ ಅದು.
ಆ್ಯಕ್ಚುಲಿ ಇದು ಅವಾಗಿನ ಕಾಲದ ಮನೆ ಅದಲ್ಲ, ಅವಾಗ ಅವ್ರು ಓನರ್ ಅವ್ರು ಏನು ಮಾಡ್ಯಾರ, ಅಲ್ಲಿ ಫ್ಯಾನ್ ಇಟ್ಕೇಸಿ ಹಿಂಗೆ ಗಾಳಿ ಅದು ಪಾಸ್ ಆಗಿರ್ತಲ್ಲ, ಅದು ಪ್ಲ್ಯಾನ್ ಮಾಡಿರೋರು. ಬಟ್ ಅದು ವರ್ಕೌಟ್ ಆಗಿಲ್ಲ, ಅಷ್ಟೇ ಖುಲ್ಲಾ ಬಿಟ್ಟಾರ ಅವರು. ಬಟ್ ಅದಕ್ಕಂತ ನಾವು ಇದ್ರ ಬಲ್ಲಿಂದಿಲ್ಲ ಒಳಗಿಂದು ಚಿಪ್ಲಾಕು ಬೆಕ್ಕು ಭಾಳ ಉಂಟಿವು.
ಬೆಕ್ಕ.
ನಡು ರಾತ್ರಿಗೆಲ್ಲ ನಾವರ ಅಂಜ್ಲಿತ್ತಿದ್.
ಹ್ಮ್
ಅಂದ್ರೆ ನಮ್ಮ ಮನೆ ಹಂಚ್ಪುಕುಳಿ ಭಾಳ ಭಾಳ ಹಂಚ್ಪುಕುಳಿ ಮಂದಿಗಳು ಹರ ರೀ.
ರಾತ್ರಿ ಯಾರಿಗೆಲ್ಲ ಅಂಜಿಕೆ ಬರ್ತದೆ.
ಅದಕ್ಕಂತ ಕಿಸಿಂದ ನಮ್ಮ ಪಪ್ಪ ಅದು ಡಬ್ಬಿನೇ ಮುಚ್ಚಿಬಿಟ್ರ. ಈಕಿ ಬೆಕ್ಕಲಿಂತ ಅದ್ರಲಿಂತ ಅನ್ಸ್ತಾಳ, ನಮ್ಮ ಪಪ್ಪ ಚಿಪ್ಪಲಾಕ್ಲಿಂತ ಅನ್ಸುತ್ತಾರ. ಅದಕ್ಕಂತ ತೆಗ್ದಿ ನಾ ನಮ್ಮ ಮಮ್ಮಿ ಅಂಜಲ್ಲ.
ಹ್ಮ್ ಹೌದು ಪಾಪ ಇವರು ಇವ್ರ ಮಮ್ಮಿ ಅಂಜಲ್ಲ.
ಹಾಂ, ಒಟ್ಟ ಅಂಜಲ್ಲ ನಾವು. ಆಯ್ತು ಬರ್ರಿ, ಚಪಾತಿ ಮಾಡಮಂತಿ ಹಿಟ್ಟು ತೊಗೊಂಡಿನೀಗ.
ಚಪಾತಿ.
ಚಿತ್ರು ಈಕೇನು ಹಿಂಗೆ ಮಾಡತ್ತಾಳ ವಂಕಡಂಕ ಅಂತ ಅನ್ಲಕ್ ಹೋಗ್ಬೇಡ್ರಿ. ಬರ್ತದ ಹೆಂಗೋ ಒಂದು ಮಾಡ್ಲಕ್ ಬರ್ತದೆ. ಸುಮ್ಮ ಹೊಟ್ಟೆ ಅನ್ನ ಮತ್ತೆ ಹಂಗೆ ಹೋಗಲ್ಲಿಲ್ಲ, ರೌಂಡೇ ಹೋಗಿ ಕೊಡ್ತದೆ ಏನಿಲ್ಲ.
ಇಲ್ಲ ಇಲ್ಲ, ಖರೆ ಹೇಳ್ಬೇಕಂತಂದ್ರೆ ನನ್ನ ತಂಗಿ ರೌಂಡ್ ಮಾಡಲ್ಲ, ಶೇಪ್ ಅಷ್ಟೇ ಇದು ಇರ್ತದ. ಬಟ್ ಅದು ಬಿಟ್ಕೆಸಿ ಚಪಾತಿ ಮಸ್ತ್ ಮಾಡ್ತಾಳ.
ಹ್ಞೂ
ಚಪಾತಿ ಅದೆಲ್ಲ ಆಕಿ ಮಾಡೋ ಚಪಾತಿ ಎಲ್ಲ ಮಸ್ತ್ ಭಾರಿ ಉಬ್ಬತಾವ, ಸಾಫ್ಟ್ ಬಿ ಇರ್ತಾವ. ಸೊ ಕ್ಲೋಸಪ್ ಕ್ಲೋಸಪ್ ಆಗಿ ತೋರಿಸ್ತೀನಿ ಅಂತಕ್ಕೆ ಹೆಂಗೆ ಮಾಡ್ತಾಳ ಅಂತ. ಆಲ್ರೆಡಿ ಫ್ಲೋ ಫೋಲ್ಡ್ ಮಾಡ್ಯಾಳ ಈಗ, ಮಡ್ಚಾಳ ಈಗ ಚಪಾತಿ.
ಹ್ಞೂ
ಅದು ಮೂರು ಫೋಲ್ಡ್ ಮಾಡಿದಲ್ಲ.
ಹಾಂ,
ಹ್ಞೂ
ನಮ್ಮ ಮಮ್ಮಿ ಆ್ಯಕ್ಚುಲಿ ಮೂರು ಮನೆ ಚೌಕಿನ ಮಾಡ್ತೀನಿ ಅನ್ಕೇಸಿ ಅಂತಾರ. ಏನೋ ಚಂದ ಅಂತ ಹಂಗೆ ಮಾಡೋದು. ಬಟ್ ನಾ ಏನು ಹಿಂಗೆ ಪ್ಲ್ಯಾನ್ ಮಾಡ್ಕೇಸಿ ಏನು ಮಾಡಲ್ಲ, ಅದು ಹಾಗೆ ಆಟೋಮ್ಯಾಟಿಕ್ ಹಾಗೆ ಬಂದ್ಬಿಡ್ತದೆ.
ಹ್ಞೂ
ಏನು ಮಾಡಿ ಕೆಂಪು ಇವತ್ತು ನೀ ಚಂತನ ಸಾಲೆ?
ಇವತ್ತು ಏನು ಮಾಡಲಿ ನಾನು? ಆಲ್ಮೋಸ್ಟ್ ಎಲ್ಲ ನನ್ನ ಕೆಲಸ ಮುಗ್ದಿತ್ತೆ.
ಹ್ಞೂ
ಹ್ಞೂ ಸೊ ಅಷ್ಟೇ, ಒಂದು ಸ್ವಲ್ಪ ರಿಜಿಸ್ಟರ್ ವರ್ಕ್ ಇತ್ತು. ಸೊ ಈಗ ಹಾಫ್ ಡೇ ಆಯ್ತು. ನೆಕ್ಸ್ಟ್ ಮಂಡೇಲಿಂದ ಹಾಲಿಡೇ ಅಲ್ಲ ಈಗ ನಮ್ಮ ಸ್ಕೂಲ್.
ಹ್ಞೂ
ಏ ನಮಗೆ ಭೀ ಹಾಲಿಡೇಸ್.
ಅದಕ್ಕಂತ ರಿಜಿಸ್ಟರ್ ವರ್ಕ್ ಇತ್ತು, ಅದೊಂದು ಮಾಡಿದೆ. ಮತ್ತು ಟ್ರ್ಯಾಕ್ ಶೀಟ್ ಸ್ವಲ್ಪ ಅದೇ ಹೋಮ್ವರ್ಕ್ ಕರೆಕ್ಷನ್ ಮಾಡಿದ್ದು ಎಲ್ಲ ನಾವು correct up to date maintain ಮಾಡತ್ತೀವಿ ಇಲ್ಲ. ಸೊ ಅದೊಂದು ಟ್ರ್ಯಾಕ್ ಶೀಟ್ ಇರ್ತದೆ ನಮಗೆ, ಅದು ಮೇಂಟೈನ್ ಮಾಡ್ಬೇಕು correct up to date. So ಅದು ಒಂದು ಸ್ವಲ್ಪ ಕೆಲಸ ಇತ್ತು. ಪೇಪರ್ ಕರೆಕ್ಷನ್ ಅದೆಲ್ಲ ಎಲ್ಲ ಮುಗ್ದಿತ್ತು ನಂದು ಆಲ್ರೆಡಿ. ಸೊ ಇಷ್ಟೇ ಮಾಡ್ಕೊಂಡು ಕುಂತಿದ್ದೆ ನೋಡಿ ನಾ ಇವತ್ತು.
ಅವ್ರು ಇ ವಿ ಎಸ್ದವ್ರು ಅರ ರೀ, ಅವ್ರಿಗೆ ಅಷ್ಟೆಲ್ಲ ಬರೇ ಮೂರು ಬಂಡಲ್ ಇರ್ತದೆ. ನಾವು ಇಂಗ್ಲೀಷ್ದವ್ರು ನಮ್ಮ ಕಷ್ಟ ಯಾರಿಗೆ ಹೇಳ್ಕೊಬೇಕು? ಇಂಗ್ಲೀಷ್ ಮೇನ್ ಕೋರ್ಸ್ ಮೂರು ಬಂಡಲ್, ಮೂರು ಸೆಕ್ಷನ್ಸ್, ಅದಕ್ಕೆ ಮೂರು ಬಂಡಲ್ ಹೇಳತ್ತೇನೆ.
ಬಾ ಇ ವಿ ಎಸ್ದಾಗ ಮತ್ತೆ ನೀ ಬಿ
ಮತ್ತು ಇಂಗ್ಲೀಷ್ ಗ್ರಾಮರ್ ಒಂದು ಸೆಪ್ರೇಟ್, ಅದು ಒಂದು ಮೂರು ಬಂಡಲ್ ಮೂರು ಸೆಕ್ಷನಿಂದ ಆರು ಬಂಡಲ್ ಕರೆಕ್ಷನ್ಸ್, ಆರು ಬಂಡಲ್ ಸಿ ಸಿ, ಇಷ್ಟೆಲ್ಲ ಮಾಡಿ ಕೇಸಿಂದ ಅವ್ರ ಸಂಗಟೆ ಟ್ರ್ಯಾಕ್ ಮೇಲೆ ಇದ್ದೀವಿ ನಾವು
ಟ್ರ್ಯಾಕ್ ಮೇಲಿದ್ದೀವಿ ನಾವು.
ಎಲ್ಲ. ಮತ್ತು ಟ್ರ್ಯಾಕ್ ಶೀಟ್ಸ್ ತಯಾರು, ರಿಜಿಸ್ಟರ್ ತಯಾರು. ಅಟ್ಟೆ ನಮ್ಮ ಮಾರ್ಕ್ಸ್ ಎಂಟ್ರಿ ಮಾಡೋದು ನಾಳೆಗೆ ಮಾಡ್ತೀವಿ.
ನಮ್ದು ಅದು ಭೀ ಮುಗ್ದು, ಅದು ಭೀ ಮುಗ್ದು ನಮ್ದು ಫೋನ್ದಾಗ ಅದು ಭೀ ಎಂಟ್ರಿ ಮಾಡಿ ಇಟ್ಟಿವಿ ನಾವು.
ಇರ್ಲ ಇರ್ಲವ ಇರ್ಲಿ.
ಈಗ ಚಪಾತಿ ಮಾಡ್ದು ನೋಡ್ರಿ. ಅಷ್ಟೇ ಒಂದು ಸ್ವಲ್ಪ ಕರೆಕ್ಟ್ ಏನು ರೌಂಡ್ ಆಗಲ್ಲ, ಅಷ್ಟೇ ಸ್ವಲ್ಪ ಶೇಪ್ಲೆಸ್ ಆಗಿರ್ತದೆ, ಶೇಪ್ ಏನು ಕರೆಕ್ಟ್ ಆಗಲ್ಲ. ಈಗ ಹಾಕ್ತಾವಳೆ, ಹಾಕೋ ಸ್ಟೈಲ್ ಭಾರಿ ಅದ ಈಕಿನ, ಹೆಂಗೆ ತೊಗೊಂಡು ಹಿಂಗೆ ಬಿಡ್ತಾಳೆ ಹಂಚ ಮೇಲೆ.
ಅದು ಹಾಕ್ಲಕ್ಕೆ ಬರಲ್ಲ. ನಾ ಹಿಂಗೆ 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 ಮಾಡಿ ಹಿಂಗೆ ಹಾಕ್ತಾರೆ, ನನಗೆ ಬರಲಿ ಅದು. ಹಿಂಗೆ ಬರ್ತದೆ, ಹಿಂಗೆ ಹಾಕ್ತೀನಿ.
ಸೊ ಬಟ್ ಚಪಾತಿ ಖರೆ ಹೇಳ್ಬೇಕಂತಂದ್ರೆ ಚಲೋ ಮಾಡ್ತಾಳೆ, ಫುಲ್ ಸಾಫ್ಟ್ ಆಗ್ತಾವೆ ಚಪಾತಿ.
ಚಪಾತಿ ಆಗಿ ಬರೋದು ಮತ್ಲಬ್ ಅದ ನಮಗೆ, ಅದು ಹೆಂಗೆ ಹಾಕಿ
ಹಿಂಗೆ ಪದರ ಅದು ಎರಡು ಪದರ ಮೂರು ಪದರ ನಾವೇನು ಫೋಲ್ಡ್ ಮಾಡ್ತೀವಲ್ಲ, ಅದು ಹಿಂಗೆ ಪದರ ಕರೆಕ್ಟ್ ಚಲೋ ಆಗಿ ಹರಿತದ ಆಕಿನ ಚಪಾತಿ. ಸೊ ಇಲ್ಲಿ ನಮ್ಮ ಮಮ್ಮಿ ಇದು, ನಮ್ಮ ಮಮ್ಮಿ ಎಲ್ಲ ಪಾಪ ಮಾಡ್ಯಾರ, ಮಮ್ಮಿ ಮಾಡ್ಯಾರ,
ಏನು ಮಮ್ಮಿ ಪಪ್ಪ ಎಲ್ಲಿ ಬರ್ತದ ಕಟ್ ಮಾಡಕ್ಕೆ?
ಹಾಂ ನಿನ್ನೆ ಮಮ್ಮಿ ಮಾಡ್ಯಾರಲ್ಲ.
ಹ್ಞೂ
ಸೊ ಇಲ್ಲ ಒಂದು ಸ್ವಲ್ಪ ನಮ್ಮ ಮಮ್ಮಿದು ತೊಂಡೆಕಾಯಿ ಪಲ್ಯ, ಇದು ಏನದಲ್ಲ, ಹ್ಞೂ ಇದು ಕಟ್ ಮಾಡಿ ಇಟ್ಟಿದ್ರು.
ತಂಡಿ ಕಟ್ ಮಾಡಿ
ಈಗ ಅದು ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಬೆಳಗ್ಗೆ ಅದ್ರ ಪಲ್ಯ ಮಾಡ್ಯಾರ, ಗ್ರೇವಿ ಮಾಡ್ಯಾರ, ಬಟ್ ಈಗ ಅದು ಫ್ರೈ ನನ್ನ ದಿನ ಫ್ರೈನೇ ಇಷ್ಟ. ಸೊ ಈಗ ಅದು ಈ ಕಡೆ ನಾ ಮಾಡ್ತೀನಿ. ಸೊ ನೋಡ್ರಿ ಎಷ್ಟು ಚಲೋ ಉಬ್ಲತ್ತವ ಚಪಾತಿ.
ಅಕ್ಕಿನ ಚಪಾತಿನ ನಾ ಮಾಡಿದ ಚಪಾತಿ,
ಏ ಅದೇ ಹೇಳತ್ತೀನಿ ನಾ ಬಿ ನೀ ಮಾಡಿದ್ದೆ ಪಾಗಲ ನೋಡ್ರಿ ನಮ್ಮ ತಂಗಿ.
ಅಕ್ಕಿಂದ ಚಪಾತಿ ಅಂತಾರೆ.
ಅಕ್ಕಿ ಮಾಡಿ ಅಕ್ಕಿ ಮಾಡಿ ಚಪಾತಿ. ಇದಕ್ಕೆ ಏನಂತೀವಲ್ಲ ನಾವು, ಹ್ಞೂ ಇದು ಮಾರ್ಕೆಟ್ದೇ ತೊಗೊಂಡಿದ್ದೆ ನೋಡ್ರಿ, ಸಣ್ಣದಿದೆ, ನಂಗೆ ಭಾಳ ಇಷ್ಟ ಬಂದಿತ್ತು.
ಕೆರ್ಸ್ಗಿ
ಸಣ್ಣದು ಕ್ಯೂಟ್ ಅದ ಚಿನ್ನಿ ಮಿನಿ.
ಸ್ಲೋ ಮಾಡ್ತಾರೆ.
ನೋಡ್ರಿ ಚಪಾತಿ ಇವೇ ಎಷ್ಟು ಚಲೋ ಮಾಡ್ಯಾಳ, ಚಲೋ ಅನ್ಸತ್ತಲ್ಲ, ಫುಲ್ ಸಾಫ್ಟ್ ಮಾಡ್ತಾಳೆ ಚಪಾತಿ. ಸೊ ಬರ್ರಿ ಇದು ತೊಂಡೆಕಾಯಿ ಫ್ರೈ ಮಾಡ್ತೀನಂತ. ಓ ಹಿಂದೆ ಏನು ಬಿ ಇಲ್ಲ.
ಕಡ್ಡೆ ಬಿ ಅಲ್ಲದ.
ಕಡ್ಡೆ ಬಿ ಅಲ್ಲ ನಿಂದ್ರ ಲೈಟ್ರಲ್ಲೇ ಹಚ್ತೇನೆ. ಆಕೆ ಲೈಟ್ರಲ್ಲಿಂದ ಅಂಜಿಕೆ ಬರ್ತದ್ರಿ ಆಕಿಗೆ.
ಎಲ್ಲ ಹೇಳೋ ಜರ್ರತ್ತಿಲ್ಲ, ಹಚ್ಚ ಸುಮ್.
ಯಾಕಂದ್ರೆ ಒಂದ್ಸಲ ಲೈಟರ್ಲಿಂದ ಗ್ಯಾಸ್ ಹಚ್ಚಲಕ್ಕ ಶಾಕ್ ಹೊಡ್ಕೊಂಡಳದು ಏನೋ ಅನ್ಸಿದ್ದು. ಆಕಿ ಜರ ಶಾಕ್ ಹೊಡೆದ, ಹಂಗಾಗಿ ಅಂಜತ್ತಾಳ ಲೈಟರ್ ಹಚ್ಚಲ.
ಸೊ ಹಂಚಿಟ್ಟಿನಿ ಇವಾಗ ಫಸ್ಟ್. ಅದು ಹಂಚು ಚಲೋ ಕಾಯ್ಬೇಕು, ಇಲ್ಲಾಂದ್ರೆ ಮತ್ತೆ ಕರೆಕ್ಟ್ ಫ್ರೈ ಆಗಲ್ಲ. ಇದು ಎಣ್ಣೆ ಯಾವಾಗ ಇಟ್ಟಿದ ಸುಂದ್ರು?
ಮಮ್ಮಿ ಅದು ಸಂಜೆಗೆ ಏನೋ ಮಾಡ್ತೀವಂತ ಅವಾಗಿಟ್ಟೆ.
ಯಾಕೋ ಪಲ್ಯ ಇತ್ತಂದ್ರೆ ಬಿಡೋದಿದ್ರೆ ಮತ್ತೆ ಯಾಕೆ ಫ್ರೈ ಮಾಡಿ ನಾಳೆ.
ನೀನೇ ಹೇಳತ್ತಿದಲ್ಲ ಮಮ್ಮಿ.
ಏನು ಮಾಡೋಣ ಅಂತೀವಿ ಪಲ್ಯ?
ಏನು ಮಾಡ್ಯಾಳನಪ್ಪ? Beans beans. So ಇದು ಆಲ್ರೆಡಿ ಸ್ವಲ್ಪ ಈಗ ಹಂಚು ಕಾಯ್ದದ, ಈಗ ಇವು ಹಾಕ್ತೀನಂತ ತೊಂಡೆಕಾಯಿ. ನನಗರ ಇದು ಪಲ್ಯ ಗ್ರೇವಿಕಿನ್ನ ಫ್ರೈನೇ ಇಷ್ಟ. ನಿಮಗೇನು ಇಷ್ಟ ಅಂತ ಕಿಸಿ ಕಮೆಂಟ್ ಮಾಡಿ. ನಿಮಗೆ ಭೀ ಫ್ರೈ ಬರೀ ಖಾರ ಉಪ್ಪು ಇಷ್ಟೇ ಮಸಾಲ ಹಾಕಿಸಿನ ತಿನ್ನಂಬದು ಇಷ್ಟ. ಇನ್ನು ಗ್ರೇವಿ ಫುಲ್ ಅದು ಶೇಂಗಾ ಹಿಂಡಿ ಹಾಕಿ ಟಮಾಟ ಮೆಣಸಿನ್ಕಾಯಿ ಅದು ಹಾಕಿ ಮಾಡ್ತಾರೆ, ಅದು ಇಷ್ಟ ಅಂತ ಕಮೆಂಟ್ ಮಾಡಿ. ಸ್ವಲ್ಪ ಎಣ್ಣೆ ಹಾಕಿನಿ ಮ್ಯಾಲೆ, ಈಗ ಚಲೋ ಫ್ರೈ ಮಾಡೋಣ. ಏ ತೆಗೀದು, ಏನು ತೆಗಿ? ಓ ಆವಾಜ್ ನೋಡಿ ಎಂತ ಪರಿ ಹೊಂಟ. ಸೊ ಹಂಚು ಮಸ್ತ್ ಕಾಯ್ದು ನೋಡಿ, ಅದಕ್ಕಂತ ಇಷ್ಟು ಚಲೋ ಆವಾಜ್ ಹೊಂಟವ. ಸೊ ಏನೇ ಇರಲಿ, ಚಪಾತಿನೇ ಇರಲಿ, ಏನಾರ ಫ್ರೈ ಮಾಡೋದಿರಲಿ, ಬಗರ್ ಹಾಕೋದಾಗಲಿ, ಚಲೋ ಎಣ್ಣೆ ಕಾಯ್ಬೇಕು. ಅದು ಹಂಚು ಕಾಯ್ದ್ರೆ ಹಂಗಂದ್ರೆ ಬಗರ್ ಚಲೋ ಕುಡ್ತದ, ಟೇಸ್ಟ್ ಭೀ ಆಗ್ತದ ಅಡುಗೆ.
ಬಂದ್ರ ನೋಡ್ರಿ ನಮ್ಮ ಮಮ್ಮಿ.
ಬಂದ್ರ ಮಮ್ಮಿ. ನಾವ್ ಈ ಮನೆ ವರ್ಕರ್ಸ್.
ಸೊ ಇವತ್ತು ನಮ್ಮ ಮಮ್ಮಿ ಎಲ್ಲಿ ಎಲ್ಲೋ ಸ್ಯಾರಿ ಹಾಕೊಂಡಾರ ನೋಡ್ರಿ.
ಎಲ್ಲಿ ಸಾರಿ?
ಎಲ್ಲೋ ಕಲರ್ ಅದಲ್ಲ, ಅದಕ್ಕೆ ಎಲ್ಲೋ ಕಲರ್ ಸ್ಯಾರಿ ಹಾಕೊಂಡಾರ.
ಯೆಲ್ಲೋ ಕಲರ್ ಅದ ಇವತ್ತು, ಯೆಲ್ಲೋ.
ಅಮ್ಮ ನಿಂದರ್ ಇನ್ನ ಸುಟ್ಟಿಲ್ಲ ಅದು. ವಾವ್, ಇಟ್ಟು ಚಲೋ ಬಲತ್ತವ ಕಾಣತ್ತದಲ್ಲಿ.
ಮ್ಯಾಲ ಕಾಣತ್ತ.
ಹ್ಮ್ ದಿನ ನಾವು ಮಮ್ಮಿನೇ ಮಾಡ್ತಾರ, ಅದಕ್ಕೆ ಇವತ್ತು ಜರ ಚುಟ್ಟಿ ಕೊಟ್ಟಿ ನಾವು ಮಾಡಿದ್ರ ಆಯ್ತು. ನಮ್ಮ ಮಮ್ಮಿಗೆ ಭೀ ಸ್ವಲ್ಪ ಯಾಕೋ ಆರಾಮ ಅನ್ಸಲಾಗೆ ಸುಸ್ತೆಲ್ಲ ಕ್ಲೀನಿಂಗ್ ಅದೆಲ್ಲ ಮಾಡ್ಲತ್ತಾರಲ್ಲ.
ಹ್ಞೂ ವಾ
ನಮ್ಮ ಮಮ್ಮಿ ಪಪ್ಪ ಇಬ್ರು ಟಯರ್ಡ್ ಅಲ್ಲತ್ತ, ಮನಿ ಕ್ಲೀನಿಂಗ್, ಬಟ್ಟಿ ಬಾಂಡ್ಯ ಅವೆಲ್ಲ ಹೋಗ್ಯದ್ರಲಿಂತ. ಸೊ ಇವತ್ತೆಲ್ಲ ಈ ಕಡೆಯಿಂದ ಬಿ ಕಿಚನ್ ರೂಮಿಂದ ಎಲ್ಲ ನಮ್ಮ ಪಪ್ಪ ವಿಂಡೋ ಕ್ಲೀನ್ ಮಾಡ್ಕೊಂಡ್ರು.
ಹ್ಮ್ ಫುಲ್ ಕ್ಲೀನ್ ಕಾಣತ್ತದ.
ಹ್ಮ್ ತೋರಿಸ್ತೀನಂತ ಈಗ ಫುಲ್ ಎಷ್ಟು ಚಲೋ ಕಾಣತ್ತದ ನಾವು.
ಇದು ಹಚ್ಚಕನ್ನ ತೊಗೊಂಡ್ಬರ್ತಾರೆ ತಂಗಿ ಸ್ಟಿಕರ್ ತಂದಾರ.
ಏನು?
ಓ, ಇದು ತೋರ್ಸಿದ್ದು ಪಟ್ಟಿಗೆ ತೊಗೋಬೇಕಲ್ಲಕತ್ತೀನಿ ಸ್ಟಿಕರ್ಗಳು, ತಂಗಿ ಪಟ್ಟಿಗೆ.
ಇಲ್ಲಿ ನೋಡ್ರಿ, ಈಗ ವಿಂಡೋಸ್ ಎಲ್ಲ ಎಷ್ಟು ಚಲೋ ಕ್ಲೀನ್ ಮಾಡ್ಯಾರ. ಇದು ಇದು ರಾಡ್ಸಿಗೆ ಇದೆಲ್ಲ ರಾಡ್ ಅದಾವಲ್ಲ, ಇದಕ್ಕೆಲ್ಲ ಭಾಳ ಅಂದ್ರೆ ಭಾಳ ಡಸ್ಟ್ ಇತ್ತು. ಸೊ ಅದು ಭೀ ಎಲ್ಲ ಕ್ಲೀನ್ ಮಾಡ್ಕೊಂಡರು. ಸೊ ಇದು ಭೀ ಎಲ್ಲ ಫುಲ್ ಕಟ್ಟಿ ಇದೆಲ್ಲ ಕ್ಲೀನ್ ಮಾಡ್ಯಾರ ನೋಡ್ರಿ ಇವತ್ತು ನಮ್ಮ ಪಪ್ಪ. ಬರತನ ಗ್ಯಾಸ್ ಅದೆಲ್ಲ ಕ್ಲೀನ್ ಮಾಡಿಟ್ಟಿರು. ನಮ್ಮ ಮಮ್ಮಿ ಬಟ್ಟಿ ಬಾಂಡೆ ಅವೆಲ್ಲ ಏನೇನು ಅದಾವಲ್ಲ ಮ್ಯಾಲ ದೊಡ್ಡ ದೊಡ್ಡ ಬಾಂಡೆಗಳೆಲ್ಲ ಇದ್ದೀವಲ್ಲ, ಅವೆಲ್ಲ ತೊಳೆದ ಕೇಸಿಂದ ಇಡ್ಲತ್ತಿದ್ರು.
ನಮ್ಮ ಮನ್ಯಾಗ ಭಾಂಡ್ಯ ಬಟ್ಟೆ ಒಳಗೆ ಭಾಳ ಅವ.
ಭಾಳ ಅಂದ್ರೆ ಭಾಳ ಅವ ನಿಜ ಖರೆ ಭೀ. ನಮ್ಮ ಪಪ್ಪ ಹೆಲ್ಪ್ ಮಾಡ್ತಾರೆ ಅವಾಗ ಅವಾಗ ನಮ್ಮ ಮಮ್ಮಿನ ಕೈಯಾಗ. ಶುರು ಆಯ್ತು ನೋಡ್ರಿ, ಹೆಂಗೆ ಉಬ್ಲತ್ತಾವ ನಮ್ಮ ಸುಂದ್ರು ಮಾಡಿದ ಚಪಾತಿಗಳು. ವಾವ್, ಓ ಮೈ ಗಾಡ್. ಸುಂದ್ರ, ನಂಗೆ ಒಂದೇ ಮಾಡಿ ಚಪಾತಿ ಮೊಲ್ಲಪ್ಪ, ನಾ ನಂಗೆ ಹಸು ಇಲ್ಲ.
ಯಾಕ? ಯಾಕೆ ಸಂಜೆ?
ಸಂಜೆಗೆ ಪಪ್ಪ ಇದು ತಂದಿರು ಸ್ನ್ಯಾಕ್ಸ್, ಬಜ್ಜಿ ಮತ್ತು ಸಾಬುದಾನಿ ವಡ.
ಕಲಸದಿ.
ಅವ ನೋಡಪ್ಪ, ನಂಗೆ ಅಂತೀರ ನಾನು.
ಅದ್ರಾಗೆ ಇದು ಕಟ್ಬಜ್ಜಿ ಮಾಡ್ತಿರ್ತೆ ಅಂದ್ರೆ.
ಏ ಬಿಡಪ್ಪ, ಏನು ಮಾಡ್ತಾ ಕಡೆ.
ಏ, ಕಟ್ಬಜ್ಜಿ ಚೆನ್ನ.
ಸುಮ್ಮನೆ ಹೊಟ್ಟಿದ.
ನೀವು ಒಂಚೂರು ಬಿಡು ಅಂತ ಹೇಳ್ತೀನಿ.
ಅಲ್ಲೇ ಇಡೋದು ಕೆಂಪು ಚಪಾತಿ ಇಲ್ಲ, ಎಲ್ಲಿ ಇಡ್ಲಿ ಜಾಗ ಇಲ್ಲ.
ಸರಿ ಸರಿ ಅಲ್ಲ.
ಸುಮ್ಮನೆ ಇದು ಹಂಚ ಬಾಜು ಇಡು. ತೊಂಡೆಕಾಯಿ ಚಲೋ ಫ್ರೈ ಆಗ್ಯಾವ ನೋಡ್ರಿ. ಈಗ ಇದಕ್ಕೊಂದು ಸ್ವಲ್ಪ ಖಾರ, ಉಪ್ಪು, ಅರಿಶಿಣ ಹಾಕಿ ಫ್ರೈ ಮಾಡ್ಕೊತೀನಿ ಇನ್ನೊಂದು ಸ್ವಲ್ಪ. ಆಮೇಲೆ ಸೈಡ್ ಡಿಶ್ ಥರ ಟೇಸ್ಟ್ ಕೊಡ್ತದೆ, ಎಲ್ಲ ಊಟಕ್ಕೆ ಚಲೋ ಅನಿಸ್ತದೆ.
ಅರೆ ಏನು ಇಲ್ಲ
ಅಮ್ಮ ಏಸ್ ಮಾಡಲಿ ಅವ್ರಿಗೆ ಗೊತ್ತದ ನೀನು ಏಸ್ ಮಾಡ್ಬೇಕಂತ. ನೀನು ಸಲ ಹಾಕೊಂಡ ನಂಗೆ ಒಂದೇ. ಈಗ ಚಲೋ ಇದು ಫ್ರೈ ಆಗ್ಯದ. ಇದಕ್ಕೊಂದು ಸ್ವಲ್ಪ ಈಗ ಖಾರ ಮತ್ತು ಉಪ್ಪು ಹಾಕ್ತೇನಂತ. ಸುಂದರ ಖಾರ ಡಬ್ಬಿ ಕೊಡು. ಇದು ಖಾರ ಮತ್ತು ಉಪ್ಪಿನ ಡಬ್ಬಿ ಎರಡು. ಸೊ ಆ್ಯಕ್ಚುಲಿ ಉಳ್ಳಾಗಡ್ಡೆ ಬೆಳ್ಳುಳ್ಳಿ ಭೀ ಹಾಕ್ಬೇಕಂದ್ರೆ, ಬಟ್ ಈಗ ಸ್ವಲ್ಪ ಒಲ್ಲ ಅನ್ಸತ್ತೆ, ಇಷ್ಟೇ ಹಾಕಿಸೇ ಮಾಡ್ತೀನಿ. ಒಂದು ಸ್ಪೂನ್ ಖಾರ ಹಾಕೀನಿ ಮತ್ತು ಇಲ್ಲಿ ಒಂದು ಸ್ವಲ್ಪ ಉಪ್ಪು ಮ್ಯಾಲೆ.
ಇವೇ.
ಸೊ ಆಯ್ತು, ಇದು ಇಷ್ಟೇ ತೊಂಡೆಕಾಯಿ ಫ್ರೈ. ನಿಮಗೆ ಬೇಕಂದ್ರೆ ಉಳ್ಳಾಗಡ್ಡಿ ಮತ್ತು ಏನಂತಾರೆ ಬೆಳ್ಳುಳ್ಳಿ ಅದೆಲ್ಲ ಹಾಕಿ ಭೀ ಫ್ರೈ ಮಾಡ್ಕೋಬೋದು. ಟೇಸ್ಟಿನ ಇಷ್ಟು ಮಸ್ತ್ ಟೇಸ್ಟ್ ಕೊಡ್ತದೆ. ಬಟ್ ಸದ್ಯಕ್ಕೆ ನಾ ಇದು ಇಷ್ಟೇ ಮಾಡ್ಕೊಂಡೀನಿ. ಅದಕ್ಕೆ ಆಲ್ರೆಡಿ ಪಲ್ಯ ಭೀ ಅದ, ಸುಮ್ಮ ಜರ ಸೈಡ್ ಅಷ್ಟೇ. ಆಯ್ತು, ಕೆಮ್ಮ ಶುರು ಆಯ್ತು.
ಈಕೆ ಅಡುಗೆ ಮನೆ ಅಡುಗೆ ಮನೆ ಬಂದಳು ಅಂದ್ರೆ ಘಾಟ್ ಎಬ್ಬಿಸಿ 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 ಎಬ್ಬಿ ಎಲ್ಲರೂ ಕೆಮ್ಮಿ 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 ಸುಸ್ತಾಗಿ ಕುಂದಿರ್ಬೇಕು.
ಮತ್ತು ಘಾಟ್ ಎಬ್ಬಸ್ದಿರ ಅದು ಏನು ಗೊತ್ತು, ಘಾಟ ಎಲ್ಲ ಬತ್ತದ ನೋಡ, ಅಲ್ಲಿ ಅಡ್ಗೆ ಚಲೋ ಮಾಡತ್ತಾರ ಅಂತ ತಿಳ್ಕೊಬೇಕು. ಅದು ಅಡುಗೆ ಟೇಸ್ಟಿ ಆತ ಇರ್ತದೆ ಘಾಟ ನೋಡಿ. ಖರೆ ಅಂತ ಖರೆ ಅಂದ್ರೆ ನೋಡಿ ನೀನೇ ನೋಡು ಇನ್ನೊಂದು ಅಲ್ಲೊಂದು.
ನೋಡಲ್ಲ, ನಮ್ಮ ಪಾಪ ಬಿ ಸೇಲತ್ತಾರ ಈಗ. ದಿನ ಹಿಂಗೆ ಅವ.
Yes, it's finally done. ಆಯಿತು ತೊಂಡೆಕಾಯಿ ಫ್ರೈ.
ಸೊ ಪಲ್ಯ ಆಗ್ಯದ. ಈಗ ಒಂದು ಬುಟ್ಟಿದಾಗ ಇದು ತೆಕ್ಕೊಂತೀನಿ, ಇದು ಬುಟ್ಟಿದಾಗ. ಸೊ ಹಂಚದಾಗೆ ಹಾಗೆ ಇಡಬಾರ್ದು. ಅದು ಏನಾರೇ ಹಂಚದಾಗ ನಾವು ಪಲ್ಯ ಉರಿಲತ್ತೀವಿ ಅಂದ್ರೆ ಸೈಡ್ದಾಗ ಒಂದು ಪ್ಲೇಟ್ ಇಲ್ಲಾಂದ್ರೆ ಬೊಗಣಿ ಬಟ್ಟಲ ಅದ್ರದಾಗ ತೆಕ್ಕೋಬೇಕು. ಆಯ್ತು ನೋಡ್ರಿ. ಚಡಾಂಗ್.
ಕೆಪ್ಪೀಗ ಫೈನಲಿ ಜರಾ ರೌಂಡ್ ಬತ್ತೀಗ.
ವಾವ್, ಆಸ್ಕರ್ ಆಸ್ಕರ್ ಅವಾರ್ಡ್ ಕೊಡಮು.
ಕೊಡ್ರಿ.
ತೋರಿಸ್ತೀನಿ ಅಂತ ನಾ ಕ್ಲೋಸ್ ಅಪ್ದಾಗ. ವಾವ್, ಏನು ಸುಂದ್ರು, finally you made it.
ನೋಡ ಹೆಂಗದ.
Yes, you made it. ಅಂತೂ ಇಂತೂ ಸಾರ್ಥಕ ಆಯ್ತು ನೀ ಇಷ್ಟು ವರ್ಷದಿಂದ ಚಪಾತಿ ಮಾಡೋದಕ್ಕೆ.
ಸೀರಿಯಸ್ಲಿ. ಒಂದು ಸ್ಕೂಲ್ ಸ್ಕೂಲ್ನಾಗ ಇದ್ದಾಗ ಹಿಡ್ದೆ ಮಾಡ್ತೆ.
ಸೊ ಆಯ್ತು ಪಲ್ಯ, ಸೊ ಚಪಾತಿ ಭೀ ಆಯಿತು. ಇನ್ನೊಂದು ಸ್ವಲ್ಪ ಇನ್ನೂ ಒಂದೆರಡು ಮಾಡ್ಬೇಕೇನೋ, ಏನು ಮುಗಿತೇನೋ.
ನೋಡಿ ಎಸಗೆ.
ಸೊ ಇಲ್ಲಿ ಚಪಾತಿ ಮಾಡಿಟ್ಟ ನಮ್ಮ ಸುಂದ್ರು. ಸೊ ಫೈನಲಿ ನನ್ನ ತಂಗಿ ಚಪಾತಿ ಮಾಡಿದಳು. ಸೊ ಪಲ್ಯ ಭೀ ಫ್ರೈ ಮಾಡ್ಕೊಂಡೆ. ಇವಾಗ ಊಟ ಮಾಡೋ ಟೈಮ್ ಆಗ್ಯದ, ನೈನ್ ಥರ್ಟಿ ಆಗ್ಯದ. ಸೊ ಊಟ ಮಾಡ್ತೀವಂತ. ನಿಮಗೆ ಇದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿರಿ. ಹಾಗೆ ಶೇರ್ ಮಾಡಿರಿ ನಿಮ್ಮ ಫ್ಯಾಮಿಲಿ, ರಿಲೇಟಿವ್ಸ್, ಫ್ರೆಂಡ್ಸಿಗೆ ಎಲ್ರಿಗೂ ಶೇರ್ ಮಾಡಿರಿ ವೀಡಿಯೋಸ್. ಸೊ ಆದಷ್ಟು ಎಲ್ಲರೂ ಸಪೋರ್ಟ್ ಮಾಡಿರಿ. Okay, so once again like, share, comment and subscribe. Bye, ಶುಭರಾತ್ರಿ.